ಎಲ್ಲರಿಗೂ ನಮಸ್ಕಾರ. Master of astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಜಾತಕ ಕುಂಡಲಿಯಲ್ಲಿ ಆರನೇ ಮನೆಯ ವಿಚಾರಗಳನ್ನು ತಿಳಿಯೋಣ. ನೋಡಿ, ಈ ಲಗ್ನ ಅಂದರೆ ಭೂಮಿಯ ಚಲನೆ ಅಂತ ಅರ್ಥೈಸಬಹುದು. ಭೂಮಿ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಸುತ್ತು ಬರುತ್ತದೋ ಅದೇ ರೀತಿ ಲಗ್ನವೂ ಸಹ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಶಿ ಚಕ್ರವನ್ನು ಸುತ್ತುತ್ತದೆ. ಒಂದು ರಾಶಿಯನ್ನು ಎರಡು ಗಂಟೆಗಳಂತೆ ಹನ್ನೆರಡು ರಾಶಿಗಳನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಚಲಿಸುತ್ತದೆ. ಒಂದು ದಿನದಲ್ಲಿ ಒಟ್ಟಾರೆಯಾಗಿ ಹನ್ನೆರಡು ಲಗ್ನಗಳಿವೆ. ಸೂರ್ಯೋದಯದಿಂದ ಶುರುವಾಗುವಂತಹ ಲಗ್ನವು ಪ್ರತಿ ಎರಡು ಗಂಟೆಗಳಿಗೊಮ್ಮೆ ಒಂದೊಂದು ರಾಶಿಯನ್ನು ಬದಲಾಯಿಸಿ ಮರುದಿನ ಸೂರ್ಯೋದಯಕ್ಕೆ ಸೂರ್ಯನಿರುವ ರಾಶಿಯಲ್ಲಿ ಸೇರುತ್ತದೆ. ಲಗ್ನವನ್ನು ಸರಳ ಭಾಷೆಯಲ್ಲಿ ತಿಳಿಯಪಡಿಸಬಹುದಾದರೆ ಭೂಮಿಯ ಚಲನೆಯ ಪೂರ್ವ ದಿಕ್ಕು ಎಂದು ಹೇಳಬಹುದು. ಭೂಮಿಯು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಸುತ್ತು ಬರುವಂತೆ ಲಗ್ನವೂ ಸಹ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ರಾಶಿಯನ್ನು ಸಂಚರಿಸುತ್ತದೆ. ವ್ಯಕ್ತಿಯು ಜನಿಸುವಂತಹ ಸಮಯದಲ್ಲಿ ಪೂರ್ವ ದಿಕ್ಕಿನಲ್ಲಿ ಉದಯವಾಗುತ್ತಿರುವಂತಹ ರಾಶಿಯೇ ಆ ವ್ಯಕ್ತಿಯ ಜನ್ಮಲಗ್ನವಾಗುತ್ತದೆ. ಈ ಲಗ್ನವು ಆ ವ್ಯಕ್ತಿಯ ಜೀವನದ ಪ್ರಾರಂಭವನ್ನು ಸೂಚಿಸುತ್ತದೆ. ಈ ಲಗ್ನದಿಂದಲೇ ಪ್ರತಿಯೊಂದು ಮನೆಗಳ ಕಾರಕತ್ವಗಳನ್ನು ವರ್ಗೀಕರಿಸಲಾಗಿದೆ. ಇದರಲ್ಲಿ ಈ ಆರನೇ ಮನೆಯು ಆ ವ್ಯಕ್ತಿಯ ದಿನಚರಿ, ಕೆಲಸ, ಸಾಲ, ಶತ್ರುಗಳು, ವಿವಾದಗಳು, ಗಲಾಟೆಗಳು, ಸೇವಾ ಉದ್ಯಮಗಳು, ಚಟುವಟಿಕೆಗಳು, ಕೆಲಸದಲ್ಲಿ ಪಾಲ್ಗೊಳ್ಳುವಿಕೆ, ವಿಶ್ರಾಂತಿ ಇಲ್ಲದೆ ಇರುವಂತಹ ದುಡಿಮೆ ಮುಂತಾದವನ್ನು ಈ ಆರನೇ ಮನೆ ಅನ್ನುವಂಥದ್ದು ಸೂಚಿಸುತ್ತದೆ. ಕಾನೂನು ಹೋರಾಟ, ಅನಾರೋಗ್ಯ, ಕೆಲಸ ಮತ್ತು ಕಳೆದು ಹೋದಂತಹ ವಸ್ತುಗಳು, ಸ್ಪರ್ಧೆಗಳು, ಪೊಲೀಸ್ ಅಥವಾ ಮಿಲಿಟರಿ, ಇಂಜಿನಿಯರಿಂಗು, ಸೇವಾ ಉದ್ಯಮದಲ್ಲಿ ಇರುವಂತಹ ಕೆಲಸಗಳು ಈ ಆರನೇ ಮನೆಯನ್ನು ಸೂಚಿಸುತ್ತದೆ. ಜಾತಕದ ದಶಾಭುಕ್ತಿಗಳಲ್ಲಿ ಈ ಆರನೇ ಮನೆಯು ನಕ್ಷತ್ರದಲ್ಲಿ ಸ್ಥಿತನಾಗಿದ್ದರೆ ಈ ಕಾರಕತ್ವಗಳು ಹೆಚ್ಚಾಗಿರುತ್ತವೆ. ಆರನೇ ಮನೆಗೆ ಸಂಬಂಧವನ್ನು ಹೊಂದಿರತಕ್ಕಂಥ ಗ್ರಹವು ಕುಂಡಲಿಯಲ್ಲಿ ಶುಭ ಅಂಶದಲ್ಲಿ ಸ್ಥಿತನಾಗಿದ್ದರೆ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ಯಾರಿಗೆಲ್ಲ ಈ ಆರನೇ ಮನೆಯು ದಶಾಭುಕ್ತಿಗಳಲ್ಲಿ ನಡೆಯುತ್ತಿರುತ್ತದೋ ಅವರಿಗೆ ಕೆಲಸದಲ್ಲಿ ಹೆಚ್ಚಿನ ಒತ್ತಡವನ್ನು ಸೂಚಿಸುತ್ತದೆ. ಆದರೆ ವೈವಾಹಿಕ ಜೀವನದಲ್ಲಿ ಅಡೆತಡೆಗಳನ್ನು ಉಂಟು ಮಾಡುತ್ತದೆ. ಏಕೆಂದರೆ ವೈವಾಹಿಕ ಜೀವನವನ್ನು ಸೂಚಿಸುವಂತಹ ಏಳನೇ ಮನೆಗೆ ವ್ಯಯಸ್ಥಾನವೇ ಈ ಆರನೇ ಮನೆ.
ಎಲ್ಲ ರೀತಿಯ ವ್ಯಾಜ್ಯಗಳು, ಕೋರ್ಟು, ಗಲಾಟೆಗಳು, ಅಪಾರ್ಥ ಮಾಡಿಕೊಳ್ಳುವಂಥದ್ದು, ಶತ್ರುಕಾಟ, ಸಾಲ ಮಾಡಿಕೊಳ್ಳುವಂಥದ್ದು, ಒತ್ತಡದಲ್ಲಿ ಸಿಕ್ಕಿಕೊಳ್ಳುವಂಥದ್ದು, ಇನ್ನೊಬ್ಬರಿಂದ ತೊಂದರೆಗೆ ಒಳಗಾಗುವಂಥದ್ದು, ನೆಮ್ಮದಿಯನ್ನು ಕಳೆದುಕೊಳ್ಳುವಂಥದ್ದು, ಕೆಟ್ಟ ವ್ಯಸನಗಳಿಗೆ ಒಳಗಾಗುವಂಥದ್ದು, ಕೆಟ್ಟ ಜನರ ಸವಾಸವನ್ನು ಮಾಡುವಂಥದ್ದು, ಇನ್ನೊಬ್ಬರ ಜೊತೆ ಜಿದ್ದಾಜಿದ್ದಿ ಮಾಡುವಂಥದ್ದು ಮುಂತಾದ ವಿಚಾರಗಳು ಈ ಆರನೇ ಮನೆಯನ್ನು ಸೂಚಿಸುತ್ತದೆ. ಆರನೇ ಮನೆ ಅಂದರೆ ಲಗ್ನದಿಂದ ಆರನೇ ಮನೆ. ಲಗ್ನದಿಂದ ಈ ಆರನೇ ಮನೆಯು ಕೇಂದ್ರ ತ್ರಿಕೋನಗಳಲ್ಲಿದ್ದರೆ, ಜೊತೆಗೆ ಶುಭ ಅಂಶದಲ್ಲಿ ಸ್ಥಿತನಾಗಿದ್ದರೆ ಆರನೇ ಮನೆಯಿಂದ ಧನಾತ್ಮಕವಾಗಿರುವಂತಹ ಫಲಿತಾಂಶಗಳನ್ನು ಪಡೆಯಬಹುದಾಗಿದೆ. ಅದೇ ಲಗ್ನದಿಂದ ಆರನೇ ಮನೆಯ ಅಧಿಪತಿ ದುಸ್ಥಾನಗಳಲ್ಲಿದ್ದು ಅಶುಭ ಅಂಶಗಳಲ್ಲಿ ಸ್ಥಿತನಾಗಿದ್ದರೆ ಋಣಾತ್ಮಕ ಅಂಶಗಳನ್ನು ನೀಡುತ್ತದೆ. ಇದು ನಮ್ಮ ಸಂಚಿತ ಕರ್ಮದ ಮೇಲೆ ಆಧಾರವಾಗಿದೆ. ಈ ಆರನೇ ಮನೆಯು ವಿಶೇಷವಾಗಿ ಅರ್ಥಸ್ಥಾನವನ್ನು ಸೂಚಿಸುವುದರಿಂದ ಹಣವನ್ನು ಗಳಿಸಲು ಹೆಚ್ಚಿನ ಆಸಕ್ತಿ ಉಂಟಾಗುವಂಥದ್ದು, ಲೌಕಿಕ ಬಯಕೆಗಳು, ಸ್ವಾರ್ಥಕರ ಜೀವನ, ಹಣದ ಗಳಿಕೆ, ದೈನಂದಿನ ಚಟುವಟಿಕೆಗಳಲ್ಲಿ ಭಾಗ ಭಾಗವಹಿಸುವಿಕೆ, ಒತ್ತಡದ ಜೀವನವನ್ನು ನಡೆಸುವಂಥದ್ದು, ಹೆಚ್ಚಿನ ಹಣವನ್ನು ಗಳಿಸಬೇಕು ಎನ್ನುವಂತಹ ಮನಸ್ಥಿತಿ, ಆಧ್ಯಾತ್ಮದಿಂದ ದೂರ ಉಳಿಯುವಿಕೆ ಮುಂತಾದ ವಿಚಾರಗಳನ್ನು ಈ ಆರನೇ ಮನೆಯು ಹೆಚ್ಚಿಸುತ್ತದೆ. ಈ ಎಲ್ಲ ವಿಚಾರಗಳು ಜಾತಕನಿಗೆ ಅನುಭವಕ್ಕೆ ಬರಬೇಕಾದರೆ ದಶಾಭುಕ್ತಿಗಳ ನಕ್ಷತ್ರದಲ್ಲಿ ಈ ಆರನೇ ಮನೆಯು ಬರಬೇಕಾಗುತ್ತದೆ. ಹೀಗೆ ಅನಾರೋಗ್ಯ, ಕಾನೂನು, ವ್ಯಾಜ್ಯ, ಸಾಲ, ಉದ್ಯೋಗದಲ್ಲಿ ನಿರತನಾಗುವಂಥದ್ದು, ಸಾಲ ಮಾಡಿಕೊಳ್ಳುವಂಥದ್ದು, ಕೆಲಸದಲ್ಲಿ ಒತ್ತಡ, ಶತ್ರುಕಾಟ, ಒತ್ತಡದ ಜೀವನ ಮುಂತಾದ ಈ ಕಾರಕತ್ವಗಳು ಈ ಆರನೇ ಮನೆಯ ದಶಾಭುಕ್ತಿಗಳಲ್ಲಿ ಹೆಚ್ಚು ಪರಿಣಾಮವನ್ನು ಬೀರುತ್ತವೆ. ಇವಿಷ್ಟು ಆರನೇ ಮನೆಗೆ ಸಂಬಂಧಪಟ್ಟಂತಹ ವಿಚಾರಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಲಗ್ನದಿಂದ ಏಳನೇ ಮನೆಯ ಬಗ್ಗೆ ತಿಳಿಯೋಣ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ astrology ಯನ್ನು ಸಂಪರ್ಕಿಸಿ. ಧನ್ಯವಾದಗಳು.